ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾರಂಥ ರೆಸಿಪಿ ಬಂದು ತರಕಾರಿ ಪಲ್ಯ. ತರಕಾರಿ ಸೊಪ್ಪು ಎಲ್ಲ ಹಾಕಿ ಕೂಡ ಮಾಡ್ಬೋದು. ಇದು ತುಂಬಾ easy but it's very tasty ಪಲ್ಯ. ಇದು ಬಂದು ತೆಂಗಿನಕಾಯಿ ಒಂದು 4ರಿಂದ 5 ಸ್ಪೂನ್ ತೊಗೊಳ್ಳಿ, ಆಲೂಗೆಡ್ಡೆ ಒಂದು 3, ಗೆಡ್ಡೆಕೋಸು ಒಂದೆರಡು, ಬದನೆಕಾಯಿ ಒಂದು 3 ತೊಗೊಳ್ಳಿ. ಇದು ಬಂದು ಕ್ಯಾರೆಟು ಒಂದು 4, ಬೀಟ್ರೋಟು, ಬಟಾಣಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಆನಂತರ ಬೇಳೆ ಸಾಂಬಾರು ಪುಡಿ 1.5 ಸ್ಪೂನು, ಧನಿಯಾ ಪುಡಿ 1.5 ಸ್ಪೂನು, ಮಾಡಲಿಕ್ಕೆ ಎಣ್ಣೆ, ಟೊಮ್ಯಾಟೊ ಮತ್ತು ಒಗ್ಗರಣೆಗೆ ಸಾಸಿವೆ. ಶುರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ, ಇದು ನನ್ನ ಮಗ ನನಗೋಸ್ಕರ ಹಚ್ಕೊಂಡು ಬಂದಿದ್ದಾನೆ ಹಿಂಗೆ ವಿಚಿತ್ರವಾಗಿ. ಯಾಕೆ ವೇಸ್ಟ್ ಮಾಡೋದು, ಅದನ್ನು ಕೂಡ ಹಾಕ್ಕೊಳ್ಳೋಣ. ಸಾಸಿವೆ, ಈರುಳ್ಳಿ, ಕರಿಬೇವು ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಬಟಾಣಿ ಹಾಕ್ಕೊಳ್ಳೋಣ. ಇದಕ್ಕೆ ಟೊಮ್ಯಾಟೊ ಇದು ಫ್ರೈ ಆಗಿದೆ. ಈ ಟೈಮ್ನಲ್ಲಿ ಎಲ್ಲ ತರಕಾರಿನೂ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳೋಣ. ಒಂದು 5ರಿಂದ 6 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಎಲ್ಲ ರೀತಿ ಥರದ್ದು ಸೊಪ್ಪು ಹಾಕ್ಕೋಬೋದು. ಇವತ್ತು ನನ್ನ ಹತ್ರ ಸೊಪ್ಪು ಯಾವುದೂ ಇಲ್ಲ, ಬೆಳಗ್ಗೆ ಬಂದಿಲ್ಲ. ಸೊ ಹಂಗಾಗಿ ನಾನು ಯಾವುದೂ ಹಾಕ್ತಾಯಿಲ್ಲ. ಸೊ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ 1.5 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ, ನೀವು ಎರಡೆರಡು ಹಾಕ್ಕೊಳ್ಳಿ. ಧನಿಯಾ ಪುಡಿ 1.5 ಸ್ಪೂನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ನೋಡಿ, ತೆಂಗಿನಕಾಯಿ ತುರಿ ಕೂಡ ಹಾಕಿದ್ದೀನಿ. ಈಗ ಇದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ. ಹೆಚ್ಚು ಕಮ್ಮಿ ಒಂದು ಇದರಲ್ಲೇ ನೀರು ಬಿಡ್ತಿದೆ. ಸೊ ಈಗ ಒಂದು ಹಾಫ್ ಗ್ಲಾಸ್ ಅಷ್ಟು ಹಾಕಿದ್ರೂ ಸಾಕು. ನೋಡಿ, ಸಾಕಿಷ್ಟು. ಇಷ್ಟು ಹಾಕ್ಬಿಟ್ಟು ನೋಡಿ, ಇಷ್ಟು ನೀರು ಇದ್ರೆ ಈ ಥರ ಹಿಂಗೆ ತೆಗೆದ್ರೆ ಇಷ್ಟು ನೀರಿದ್ರೆ ಸಾಕು. ಒಂದು 3 ವಿಷಲ್ ಕೂಗಿಸ್ಕೊಳ್ಳೋಣ. ನೋಡಿ, ಈಗ ನಾನು ಓಪನ್ ಮಾಡಿದ್ದೀನಿ. ಇದನ್ನು ಒಂದ್ಸತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ತರಕಾರಿಗಳನ್ನೆಲ್ಲ ಒಂದ್ಸತಿ ಮ್ಯಾಶ್ ಮಾಡ್ಕೊಬೇಕು. ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದು ಥರ ಚೆನ್ನಾಗಾಗುತ್ತಿದು. ನೋಡಿ, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ನೋಡಿ, ಚಪಾತಿ ವಿತ್ ತರಕಾರಿ ಪಲ್ಯ ತಯಾರಾಗಿದೆ. ತುಂಬಾ easy but it's very tasty. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ಇದು ಯಾವುದ್ರ ಜೊತೆನಾದರೂ ತಿನ್ಬೋದು. ಚಪಾತಿ, ಪೂರಿ, ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ತುಂಬ ಈ ಪೆಸರಿಟ್ಟು ಆ ಥರ ತುಂಬ ಇದ್ರ ಜೊತೆ ತಿನ್ಬೋದು. ಕಾಂಬಿನೇಷನ್ ಚೆನ್ನಾಗಿರುತ್ತಿದು.